ತಮ್ಮ ಬದುಕಿನಲ್ಲಿ ಯಶಸ್ಸು ಗಳಿಸಬೇಕು, ಪ್ರಗತಿ ಹೊಂದಬೇಕು ಎಂಬ ಆಸೆ ಎಲ್ಲರಿಗೂ ಇರುವುದು ಸಹಜ. ಈ ಕನಸು ಈಡೇರಲು ಸಾಕಷ್ಟು ಶ್ರಮವಹಿಸಬೇಕು. ಪ್ರಾಮಾಣಿಕತೆಯಿಂದ ಹೆಜ್ಜೆ ಇಡಬೇಕು. ಒಂದಷ್ಟು ತ್ಯಾಗಗಳನ್ನು ಮಾಡಬೇಕು. ಬರೀ ಅಷ್ಟೇ ಅಲ್ಲ, ಶ್ರಮ, ಪ್ರಾಮಾಣಿಕತೆ, ತ್ಯಾಗದ ಜೊತೆಗೆ ಒಂದಷ್ಟು ಗುಣಗಳನ್ನು ನಾವು ಅಭ್ಯಾಸ ಮಾಡಿಕೊಳ್ಳಬೇಕು. ಆಗ ಯಾವುದೇ ಕ್ಷೇತ್ರದಲ್ಲಾಗಲಿ ಪ್ರಗತಿ ಹೊಂದಲು ಸಾಧ್ಯ. ಕಂಡ ಕನಸು ಸಾಕಾರಗೊಳ್ಳಲು ಸಾಧ್ಯ. ಜ್ಞಾನಿಗಳ ಮಾತುಗಳು ಈ ನಿಟ್ಟಿನಲ್ಲಿ ನಮಗೆ ದಾರಿಯನ್ನು ತೋರಿಸುತ್ತವೆ. ಯಶಸ್ಸಿನ ಪಯಣದ ಸಂದರ್ಭದಲ್ಲಿ ಇತರರ ಸಹಾಯ ಬಹಳ ಮುಖ್ಯ. ಎಲ್ಲರ ಸಹಾಯ ಸಿಕ್ಕರೆ ಈ ಪಯಣ ಇನ್ನಷ್ಟು ಸುಲಭವಾಗುತ್ತದೆ. ಹಾಗಂತ ಬೇರೆಯವರ ಸಹಾಯದ ನಿರೀಕ್ಷೆಯಲ್ಲಿಯೂ ಯಾವತ್ತೂ ಕುಳಿತುಕೊಳ್ಳಬಾರದು. ನಮ್ಮ ಕೆಲಸವನ್ನು ನಾವು ಶ್ರದ್ಧೆಯಿಂದ, ಪ್ರಾಮಾಣಿಕತೆಯಿಂದ ಹಾಗೂ ಶ್ರಮವಹಿಸಿ ಮಾಡಬೇಕು. ಜೊತೆಗೆ ಬೇರೆಯವರ ಸಹಾಯ ಪ್ರೋತ್ಸಾಹ ನಿರೀಕ್ಷೆಗೂ ಕುಳಿತುಕೊಳ್ಳಬಾರದು. ಬಂದ ಅವಕಾಶಗಳನ್ನು ಸರಿಯಾಗಿ ಬಳಸುತ್ತಾ ಮುನ್ನಡೆಯಬೇಕು. ಯಾರಿಂದಲೂ ಏನನ್ನೂ ನಿರೀಕ್ಷಿಸದಿದ್ದರೆ ಯಶಸ್ವಿಯಾಗುವುದನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ. ನಮ್ಮ ಬದುಕಿನಲ್ಲಿ ಮತ್ತೊಂದು ಮುಖ್ಯವಾಗಿರಬೇಕಾದಂತಹ ಗುಣ ಎಂದರೆ ಬೇರೆಯವರ ಬಗ್ಗೆ ಯಾರಿಗೂ ಚಾಡಿ ಮಾತು, ದೂರುಗಳಿಗೆ ಯಾವತ್ತೂ ಕಿವಿ ಕೊಡಬಾರದು. ನಮ್ಮ ಸುತ್ತಮುತ್ತ ಸಾಕಷ್ಟು ಮಂದಿ ಇಂಥವರು ತುಂಬಿ ತುಳುಕುತ್ತಿರುತ್ತಾರೆ. ಬೇರೆಯವರ ಬಗ್ಗೆ ದೂರು ಹೇಳಿ ತಮ್ಮ ಲಾಭವನ್ನು ನೋಡಿಕೊಳ್ಳುವವರು. ಆದಷ್ಟು ಇಂಥವರಿಂದ ದೂರ ಇರಬೇಕು. ನಿಮ್ಮ ಬಳಿ ಬಂದು ನಿಮ್ಮ ಸ್ನೇಹಿತರ ಬಗ್ಗೆ ಕೆಟ್ಟ ಮಾತನ್ನು ಹೇಳುತ್ತಾರೆ. ನಿಮ್ಮ ಬಗ್ಗೆ ಹೋಗಿ ನಿಮ್ಮ ಸ್ನೇಹಿತರಿಗೆ ಕೆಟ್ಟ ಮಾತುಗಳನ್ನಾಡಿ ನಿಮ್ಮ ಸಂಬಂಧಗಳಿಗೆ ಬಿರುಕು ಮೂಡುವಂತೆ ಮಾಡುತ್ತಾರೆ. ಇದರಿಂದ ಸಂಬಂಧಗಳು ಹಾಳಾಗಿ ಹೋಗುತ್ತವೆ. ಒಂದು ವೇಳೆ ನೀವು ಅವರ ಮಾತನ್ನು ನಂಬಲೇಬೇಕು ಅಂತ ಪರಿಸ್ಥಿತಿ ಬಂದರೆ ಅವರು ಹೇಳಿರುವುದು ಸತ್ಯನೋ ಅಥವಾ ಸುಳ್ಳು ಎಂದು ಪರಿಶೀಲಿಸಿ. ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡು ಅಂತ ಗಾದೆ ಮಾತಿದೆ. ಈ ಮಾತನ್ನು ನಾವು ಪಾಲಿಸಿದರೆ ಯಾವ ಸಂಬಂಧಗಳು ನಮ್ಮಿಂದ ದೂರವಾಗುವುದಿಲ್ಲ. ಆರ್ಥಿಕ ಶಕ್ತಿ ಎಲ್ಲರಿಗೂ ಬೇಕು. ಹೀಗಾಗಿ ಹಣವನ್ನು ಗೌರವಿಸುವುದು ಬಹಳ ಮುಖ್ಯ. ಹಣ ಜೀವನದಲ್ಲಿ ಎಲ್ಲ ಸಂತೋಷವನ್ನು ನೀಡುತ್ತದೆ. ಆದರೆ ಈ ಹಣವನ್ನು ಪ್ರಾಮಾಣಿಕವಾಗಿ ಸಂಪಾದಿಸಬೇಕು. ನಾವು ದುಡಿದ ಹಣವನ್ನು ಒಂದಷ್ಟು ಭಾಗವನ್ನು ನಮ್ಮ ಭವಿಷ್ಯಕ್ಕಾಗಿ ಉಳಿಸಬೇಕು. ಈ ಹಣ ಕಷ್ಟದ ಸಮಯದಲ್ಲಿ ನೆರವಿಗೆ ಬರುವ ಜೊತೆಗೆ ಬೇರೆಯವರಿಂದ ಸಾಲ ಪಡೆಯುವ ಸಾಧ್ಯತೆಯೂ ತಪ್ಪಿಸುತ್ತದೆ. ನಿಮ್ಮ ದೌರ್ಬಲ್ಯಗಳನ್ನು ಯಾರಿಗೂ ಹೇಳಬೇಡಿ. ಪ್ರತಿಯೊಬ್ಬರಿಗೂ ಅವರದ್ದೇ ಆದ ಸಾಮರ್ಥ್ಯಗಳಿರುತ್ತವೆ. ಹಾಗಂತ ಯಾರೂ ಪರಿಪೂರ್ಣರೂ ಅಲ್ಲ, ದೌರ್ಬಲ್ಯರೂ ಅಲ್ಲ. ಹೀಗಾಗಿ ನಮ್ಮ ಇತಿಮಿತಿಗಳನ್ನು ಸರಿಯಾಗಿ ತಿಳಿದುಕೊಂಡು ವರ್ತಿಸಬೇಕು. ಅದಕ್ಕೆ ಸರಿಹೊಂದುವಂತೆ ಪ್ರಗತಿಯ ಯೋಜನೆಗಳನ್ನು ಪ್ರಾಮಾಣಿಕವಾಗಿ ರೂಪಿಸಿಕೊಳ್ಳಬೇಕು. ಇನ್ನು ನಮ್ಮ ವೀಕ್ನೆಸ್ ಬಗ್ಗೆ ಯಾರೊಂದಿಗೂ ಹೇಳಬಾರದು. ಒಂದು ವೇಳೆ ನಿನ್ನ ದೌರ್ಬಲ್ಯದ ಬಗ್ಗೆ ಬೇರೆಯವರಿಗೆ ಆಗಲಿ ನಿನ್ನ ಆಪ್ತರಿಗೆ ಆಗಲಿ ಹೇಳುವುದರಿಂದ ಅವರು ನಿಮ್ಮಿಂದ ಲಾಭವನ್ನು ಪಡೆಯಬಹುದು.